ಎಲ್ಲವನ್ನೂ ಸಾಧಿಸುವ ಗುಣ ಇರುವವರಲ್ಲಿ ಎಲ್ಲವನ್ನೂ ಎದುರಿಸುವ ಶಕ್ತಿಯೂ ಇರುತ್ತದೆ. ಯೋಗ್ಯತೆಗೆ ಮೀರಿದ ಆಡಂಬರ ಮನುಷ್ಯನನ್ನು ಸಾಲಗಾರನನ್ನಾಗಿ ಮಾಡುತ್ತದೆ. 100 ಸುಳ್ಳು ಹೇಳಿ ನಂಬಿಸುವ ಪ್ರಯತ್ನ ಮಾಡುವುದಕ್ಕಿಂತ ಒಂದು ನಿಜ ಹೇಳಿ ಕ್ಷಮಿಸಿ ಎಂದು ಕೇಳುವುದು ಉತ್ತಮ. ಮನುಷ್ಯ ಎಷ್ಟೇ ಜಾಣನಾಗಿದ್ದರೂ ಸಹ ನಾಳೆಯ ದಿನ ಹೇಗಿರುತ್ತದೆ ಎಂಬುದನ್ನು ತಿಳಿಯಲಾರದಂತಹ ದಡ್ಡನಾಗಿರುತ್ತಾನೆ. ಸಂಸ್ಕಾರ ಹೊಂದಿದ್ದರೆ ಪೂರ್ಣ ಜಗತ್ತನ್ನೇ ಗೆಲ್ಲಬಹುದು, ಆದರೆ ಅಹಂಕಾರ ಹೊಂದಿದ್ದರೆ ಗೆದ್ದ ಜಗತ್ತನ್ನೇ ಕಳೆದುಕೊಳ್ಳಬಹುದು. ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರಿನಂತೆ, ಬಸಿದು ಹೋಗುವ ಮುನ್ನ ವ್ಯರ್ಥವಾಗದಂತೆ ಪ್ರತಿ ಕ್ಷಣವನ್ನು ಬಳಸಿಕೊಳ್ಳಬೇಕು. ಮನಸ್ಸಿಗೆ ನೆಮ್ಮದಿ ಬೇಕು ಅಂದರೆ ಬೇರೆಯವರಲ್ಲಿ ಎಂದಿಗೂ ತಪ್ಪನ್ನು ಹುಡುಕಲು ಹೋಗಬೇಡಿ. ಜೀವನದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾದರೆ ಹಿಂದೆ ಬದುಕಿದ ಅಧ್ಯಾಯಗಳನ್ನು ಮರೆಯದೆ ನೆನಪಿಟ್ಟುಕೊಳ್ಳುವುದು ಅನಿವಾರ್ಯ. ಬದುಕು ಎಷ್ಟು ಶ್ರೀಮಂತವಾಗಿದೆ ಎನ್ನುವುದಕ್ಕಿಂತ ಎಷ್ಟು ನೆಮ್ಮದಿಯಾಗಿದೆ ಎನ್ನುವುದೇ ಮುಖ್ಯ. ಕೊಟ್ಟು ಸಂತೋಷ ಪಡುವುದು ಪ್ರೀತಿ, ಕಸಿದು ಸಂತೋಷ ಪಡುವುದು ಅಹಂಕಾರ. ನಂಬಿಕೆಗಳು ವ್ಯಕ್ತಿತ್ವವನ್ನು ಸಾಬೀತುಪಡಿಸುವುದಿಲ್ಲ, ವರ್ತನೆಯೇ ವ್ಯಕ್ತಿತ್ವದ ಒರೆಗಲ್ಲು. ಪುಸ್ತಕ ಕಲಿಸಿದ ಪಾಠ ಪರೀಕ್ಷೆಗೆ ಮಾತ್ರ, ಬದುಕು ಕಲಿಸಿದ ಪಾಠ ಜೀವನಕ್ಕೆ ಪೂರಕ. ಬದುಕು ಚೆನ್ನಾಗಿ ಸಾಗಿಸಲು ಮನೆಯ ವಾಸ್ತುಗಿಂತ ವಾಸ್ತವವನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ಬಲು ಮುಖ್ಯ. ಬುದ್ಧಿ ಎಲ್ಲೆಡೆ ಕೆಲಸ ಮಾಡುವುದಿಲ್ಲ, ಹಲವೆಡೆ ಹೃದಯದ ಬಳಕೆಯೇ ಸೂಕ್ತ. ಪ್ರೀತಿಸಲು ತುಂಬ ಜನ ಬೇಕೆಂದೇನಿಲ್ಲ ಸ್ನೇಹಿತರೆ, ತುಂಬ ಪ್ರೀತಿಸುವ ಒಬ್ಬರಿದ್ದರೂ ಸಾಕು. ಬಾಳಿನ ಮೊದಲ ಅರ್ಧವು ಇನ್ನೊಂದು ಅರ್ಧಕ್ಕಾಗಿ ಕಾಯುತ್ತದೆ, ಇನ್ನೊಂದು ಅರ್ಧವು ಕಳೆದ ಅರ್ಧಕ್ಕಾಗಿ ಗೋಳಾಡುತ್ತದೆ. ಶಿಸ್ತಿನ ಚೌಕಟ್ಟನ್ನು ನಿಮಗೆ ನೀವೇ ಹಾಕಿಕೊಳ್ಳಲಿಲ್ಲವೆಂದರೆ ನಿಮ್ಮ ಬದುಕು ನಿಮ್ಮ ಹಿಡಿತದಲ್ಲಿ ಇರುವುದಿಲ್ಲ. ಸಾವಿನವರೆಗೂ ಕೆತ್ತಿದರೂ ಪರಿಪೂರ್ಣ ಶಿಲ್ಪವಾಗದ ಏಕೈಕ ಶಿಲೆ ಮನುಷ್ಯ. ನೀವು ಮಾಡುತ್ತಿರುವ ಕೆಲಸ ನಿಮ್ಮ ಅಂತರಂಗದ ಆನಂದಕ್ಕೆ ಕಾರಣವಾದರೆ ಸಾಕು. ಬೇರೆಯವರನ್ನು ತೃಪ್ತಿಪಡಿಸುತ್ತಾ ಕೂರುವ ಅಗತ್ಯವಿಲ್ಲ.
ಮಲಗೇ ಇದ್ದರೆ ಸಾವು, ಕುಳಿತೇ ಇದ್ದರೆ ರೋಗ, ನಿಂತೇ ಇದ್ದರೆ ಶಿಕ್ಷೆ, ನಡೆಯುತ್ತಿದ್ದರೆ ಬದುಕು. ಸಾಧ್ಯ ಮತ್ತು ಅಸಾಧ್ಯಗಳ ನಡುವಿನ ಅಂತರ ವ್ಯಕ್ತಿಯ ಯೋಚನೆ ಮತ್ತು ಕಾರ್ಯವನ್ನು ಅವಲಂಬಿಸಿದೆ. ಲಾಭವಿದೆ ಎಂದರೆ ಶತ್ರು ಕೂಡ ಮಿತ್ರನಾಗುತ್ತಾನೆ. ನಷ್ಟವಾಗುತ್ತದೆ ಎಂದು ಗೊತ್ತಾದರೆ ಮಿತ್ರ ಕೂಡ ಶತ್ರು ಆಗುತ್ತಾನೆ. ಇದೇ ಪ್ರಪಂಚ. ಸಾಲ, ಗಾಯ, ಬೆಂಕಿ ಮತ್ತು ಚಿಂತೆಯನ್ನು ಸಣ್ಣದೆಂದು ಉಪೇಕ್ಷಿಸಬಾರದು, ಏಕೆಂದರೆ ಇವುಗಳಿಗೆ ದೊಡ್ಡದಾಗಿ ಬೆಳೆಯುವ ಸಾಮರ್ಥ್ಯವಿರುತ್ತದೆ. ಕೆಲವರಿಗೆ ನೀವು ಎಷ್ಟೇ ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನೇ ಬಯಸಿ, ಅವರಿಗೆ ಅದು ಅರ್ಥವಾಗುವುದಿಲ್ಲ. ಏಕೆಂದರೆ ಅದಕ್ಕೆ ಅವರು ಯೋಗ್ಯರಾಗಿ ಇರುವುದಿಲ್ಲ. ಕೇವಲ ದೇಹದ ತೂಕ ಇಳಿಸಿದರೆ ಸಾಲದು. ಕೆಲವೊಮ್ಮೆ ನಾವು ಇಳಿಸಬೇಕಾದ ಭಾರ ದೇಹಕ್ಕಿಂತ ತಲೆಯೊಳಗೆ ಹೆಚ್ಚಾಗಿರುತ್ತದೆ. ತಪ್ಪು ಎನ್ನುವುದು ಪುಸ್ತಕದ ಪುಟವಾದರೆ ಸಂಬಂಧಗಳು ಇಡೀ ಪುಸ್ತಕವಿದ್ದಂತೆ. ತಪ್ಪುಗಳಾದಾಗ ಪುಟ ಸರಿಪಡಿಸಬೇಕೇ ಹೊರತು ಇಡೀ ಪುಸ್ತಕ ಎಸೆಯುವುದಿಲ್ಲ. ಸಾಧ್ಯವಾದರೆ ಕೈಚಾಚಿ ಸಹಾಯ ಮಾಡಿ, ಇಲ್ಲವಾದಲ್ಲಿ ಅವರ ಪಾಡಿಗೆ ಅವರ ಸಾಧನೆಯ ಮಾರ್ಗದಲ್ಲಿ ಮುನ್ನಡೆಯಲು ಬಿಡಿ. ನಮಗೆ ಇಷ್ಟ ಬಂದ ಕೆಲಸ ಮಾಡುವುದು ಸ್ವಾತಂತ್ರ್ಯ. ಯಾವುದೇ ಕೆಲಸವನ್ನು ಇಷ್ಟಪಟ್ಟು ಮಾಡುವುದು ನಿಜವಾದ ಸಂತೋಷ. ಯಾವುದೇ ಕೆಲಸ ಮಾಡಲು ಬೇಕಾಗಿರುವುದು ಬರೀ ಕೌಶಲ್ಯವಲ್ಲ, ಮಾಡಬೇಕು ಎಂಬ ಹಂಬಲ, ಮಾಡಿಯೇ ತೀರುವ ಮನೋಬಲ. ಗಿಡ ಯಾವತ್ತೂ ಉದುರಿಹೋದ ಎಲೆ ಹೂಗಳ ಬಗ್ಗೆ ಯೋಚಿಸುವುದಿಲ್ಲ. ಹೊಸ ಹೂವಿನ ಸೃಷ್ಟಿಯೇ ಅದರ ಧ್ಯಾನ. ಕಳೆದು ಹೋದೋದಕ್ಕೆ ಚಿಂತೆ ಬೇಡ, ಹೊಸತನ್ನು ಸೃಷ್ಟಿಸುವ ಉತ್ಸಾಹವಿರಲಿ. ಯಶಸ್ಸಿನ ಏಣಿ ಎಲ್ಲರಿಗೂ ಮುಕ್ತವಾಗಿರುತ್ತದೆ, ಆದರೆ ಅದನ್ನು ಹತ್ತಲು ಮನಸ್ಸು ಮಾಡಬೇಕಷ್ಟೆ. ನೀವು ಸಮಯಕ್ಕೆ ಸರಿಯಾದ ಬೆಲೆ ಕೊಡದೇ ಇದ್ದರೆ ಸಮಯವೂ ಸಹ ನಿಮಗೆ ಎಂದೂ ಬೆಲೆ ಕೊಡಲಾರದು. ಒಳ್ಳೆಯ ಕೆಲಸ ತಡವಾಗಿಯಾದರೂ ಒಳ್ಳೆಯ ಪ್ರತಿಫಲವನ್ನೇ ಕೊಡುತ್ತದೆ. ಬುಡಕ್ಕಾಕಿದ ಗೊಬ್ಬರ ತುದಿಯವರೆಗೂ ಮುಟ್ಟಿ ಮರವನ್ನು ಬಲಗೊಳಿಸಿದಂತೆ. ನಾವು ಯಾರ ಮೇಲೆ ಜಾಸ್ತಿ ನಂಬಿಕೆ ಇಟ್ಟು ಅವರ ಮುಂದೆ ನಮ್ಮ ಮನದಾಳದ ಮಾತು ಹೇಳಿಕೊಳ್ಳುತ್ತೇವೆಯೋ ಅವರೇ ನಮಗೆ ಸುಲಭವಾಗಿ ಮೋಸ ಮಾಡುತ್ತಾರೆ. ನಿಮ್ಮ ಗುರಿಗಳನ್ನು ನಿಮ್ಮ ಸಾಮರ್ಥ್ಯದ ಮಟ್ಟಕ್ಕೆ ಇಳಿಸಬೇಡಿ, ಬದಲಾಗಿ ನಿಮ್ಮ ಸಾಮರ್ಥ್ಯವನ್ನು ನಿಮ್ಮ ಗುರಿಗಳ ಎತ್ತರಕ್ಕೆ ಏರಿಸಿ.
ಜ್ಞಾನದಿಂದ ಅಧಿಕಾರ ಸಿಗಬಹುದು, ಆದರೆ ಗೌರವ ಸಿಗಬೇಕೆಂದರೆ ಒಳ್ಳೆಯ ವ್ಯಕ್ತಿತ್ವ ಇರಲೇಬೇಕು. ನಮ್ಮ ಬದುಕು ಹೇಗಿರಬೇಕು ಎಂದರೆ ನಾವು ಬೆಳಗ್ಗೆ ಏಳುವಾಗ ದೃಢವಾದ ನಿರ್ಧಾರವಿರಬೇಕು, ರಾತ್ರಿ ನಿದ್ದೆ ಮಾಡುವ ಹೊತ್ತಿಗೆ ಸಂಪೂರ್ಣ ತೃಪ್ತಿ ಇರಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.